ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇನ್ನೇನು ಕಾರ್ತಿಕ ಮಾಸ ಮುಗಿತಾ ಇದೆ. ಹಾಗಾಗಿ ಯಾರೆಲ್ಲ ಇನ್ನೂ ತುಳಸಿ ಹಬ್ಬ ಮಾಡಿಲ್ಲ, 365 ಬತ್ತಿ ದೀಪಾರಾಧನೆಗಳನ್ನ ಮಾಡಿಲ್ಲ, ಆದಷ್ಟು ಬೇಗ ಮಾಡಿಬಿಡಿ. ಈಗಾಗಲೇ 2 ಕಾರ್ತಿಕ ಸೋಮವಾರ ಆಗಿದೆ, ಇನ್ನೆರಡು ಸೋಮವಾರ ಮಾತ್ರ ಇದೆ. 10ನೇ ತಾರೀಕು ಮತ್ತು 17ನೇ ತಾರೀಕು ಕೊನೆಯ ಕಾರ್ತಿಕ ಸೋಮವಾರ, 20ನೇ ತಾರೀಕು ಅಮಾವಾಸ್ಯೆ ಇದೆ. ಅದಾದಮೇಲೆ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ. ಹಾಗಾಗಿ ಇನ್ನು ಯಾರೆಲ್ಲ ತುಳಸಿ ಹಬ್ಬ ಮಾಡಿಲ್ಲ, ದೀಪಾರಾಧನೆಗಳನ್ನ ಮಾಡಿಲ್ಲ, ಆದಷ್ಟು ಬೇಗ 17ನೇ ತಾರೀಕಿನ ಒಳಗಾಗಿ ನೀವು ಮಾಡಬಹುದು. ದಯವಿಟ್ಟು ಹಿಂದಿನ ವಿಡಿಯೋಗಳನ್ನು ಚೆಕ್ ಮಾಡಿ, ಯಾಕಂದರೆ ಮುಂಚಿತವಾಗಿಯೇ ಎಲ್ಲ ರೀತಿಯ ಇನ್ಫಾರ್ಮೇಷನ್ ಇರುವಂಥ ವಿಡಿಯೋಗಳನ್ನ ನಾನು ಶೇರ್ ಮಾಡಿರ್ತೀನಿ. ಪದೇ ಪದೇ ಅದೇ ವಿಚಾರವಾಗಿ ಪ್ರಶ್ನೆಗಳನ್ನು ಕೇಳ್ತಾ ಇರ್ತೀರಾ, ರಿಪ್ಲೈ ಮಾಡಲಿಲ್ಲ ಅಂದರೆ ಬೇಜಾರು ಮಾಡ್ಕೋತೀರಾ. ಬೆಲ್ಲದ ದೀಪ ಹಚ್ಚಿದ್ಮೇಲೆ ಅದನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸಿದ್ದೀನಿ. ಬೆಟ್ಟದ ನಲ್ಲಿಕಾಯಿ ದೀಪ ಹಚ್ಚಿದ್ಮೇಲೆ ಅದನ್ನು ಏನು ಮಾಡಬೇಕು ಅಂತ ಕೂಡ ತಿಳಿಸಿದ್ದೀನಿ. ಅದ್ರ ಜೊತೆಗೆ ಈ ಕಾರ್ತಿಕ ಮಾಸದಲ್ಲಿ 365 ಬತ್ತಿಯ ದೀಪವನ್ನು ಎಲ್ಲೆಲ್ಲಿ ಹಚ್ಚಬೇಕು, ಎಲ್ಲೆಲ್ಲಿ ಹಚ್ಚಬಾರ್ದು, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನು ನಾನು ಆಲ್ರೆಡಿ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ದಯವಿಟ್ಟು ಹಿಂದಿನ ವಿಡಿಯೋಗಳನ್ನು ಆದಷ್ಟು ಚೆಕ್ ಮಾಡಿ. ಮತ್ತು ಇಂಥ ಪ್ರಶ್ನೆಗಳಿಗೆ ರಿಪ್ಲೈ ಮಾಡಲಿಲ್ಲ ಅಂದರೆ ಬೇಜಾರು ಮಾಡ್ಕೋಬೇಡಿ. ವಿಡಿಯೋಗಳನ್ನು ಚೆಕ್ ಮಾಡಿ ನೋಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ತುಂಬ ಹಳೆ ವಿಡಿಯೋ ಏನಲ್ಲ, ಈಗ ಕಾರ್ತಿಕ ಮಾಸ ಶುರು ಆಗೋದಕ್ಕಿಂತ ಮೊದಲು ಅಪ್ಲೋಡ್ ಮಾಡಿರೋವಂಥ ವಿಡಿಯೋಗಳು ನಿಮಗೆ ಸರ್ಚ್ ಮಾಡ್ತಿದ್ದ ಹಾಗೇ ಸಿಗುತ್ತೆ. ದಯವಿಟ್ಟು ಚೆಕ್ ಮಾಡಿ ಮಾಹಿತಿಯನ್ನು ತಿಳ್ಕೊಳ್ಳಿ. ಈ ಸಲ ಷಷ್ಠಿ ಮಂಗಳವಾರನೇ ಇದೆ. ನಾನು ನಿಮಗೆ ಷಷ್ಠಿ ತಿಥಿ ಪ್ರಾರಂಭ ಮತ್ತು ಮುಕ್ತಾಯ ಸಪ್ರೇಟಾಗಿ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ಮಂಗಳವಾರ ಷಷ್ಠಿ ಇದೆ, ಹಾಗಾಗಿ ಷಷ್ಠಿ ಪೂಜೆಗಳನ್ನು ಮಾಡುವಂಥವ್ರು ಮಂಗಳವಾರ ಬೆಳಗ್ಗೆ ಮಾಡಬಹುದು. ಇನ್ನು ಅಷ್ಟಮಿ ಪೂಜೆನ ಮಾಡ್ತಾ ಇರುವಂಥವ್ರು 12ನೇ ತಾರೀಕು ಅಷ್ಟಮಿ ಇದೆ, ಕಾಲಾಷ್ಟಮಿ ಇದು. ಯಾರಾದರೂ ಅಷ್ಟಮಿ ಪೂಜೆಗಳನ್ನ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಇವತ್ತಿಂದ ಮಾಡಿ. ತುಂಬಾ ಸಿಂಪಲ್ಲು, ಇದಕ್ಕೆಲ್ಲ ತುಂಬ ಶ್ರಮಪಟ್ಟು ಪೂಜೆ ಮಾಡಬೇಕು ಅಂತ ಏನಿಲ್ಲ. ಇವತ್ತಿನ ದಿನ ಮನೇಲಿ ಬೆಲ್ಲದ ದೀಪನ ಹಚ್ಚಿ ಆರತಿ ಮಾಡಿ ಕಾಲಭೈರವ ಅಷ್ಟಕನ ಓದಬೇಕು. ಇವತ್ತಿಂದ ಶುರು ಮಾಡಿ ಪ್ರತಿ ಅಷ್ಟಮಿ ಅಂದರೆ ಹುಣ್ಣಿಮೆ ಆದಮೇಲೆ ಬರುವಂಥ ಅಷ್ಟಮಿ ಕಾಲಾಷ್ಟಮಿ, ಅಮಾವಾಸ್ಯೆ ಆದಮೇಲೆ ಬರುವಂಥ ಅಷ್ಟಮಿ ದುರ್ಗಾಷ್ಟಮಿ. ಹಾಗಾಗಿ ನೀವು ಪೀರಿಯಡ್ಸ್ ಟೈಮ್ಗಳನ್ನು ನೋಡಿಕೊಂಡು ನಿಮಗೆ ಯಾವ ಅಷ್ಟಮಿ ಸಿಗುತ್ತೋ ಆ ದಿನ ಮನೇಲಿ ಬೆಲ್ಲದ ದೀಪನ ಹಚ್ಚಿ ಕಾಲಭೈರವ ಅಷ್ಟಕನ ಓದಿದ್ರೆ ಸಾಕು, ತುಂಬಾ ಒಳ್ಳೆಯದು. 17ನೇ ತಾರೀಕು ಸೋಮವಾರ ಮಹಾಪ್ರದೋಷ ಇದೆ, ಸೋಮ ಪ್ರದೋಷ ತುಂಬಾ ವಿಶೇಷವಾದ ದಿನ. ಕಾರ್ತಿಕ ಮಾಸದಲ್ಲಿ ಒಂದೇ ಒಂದು ಸೋಮವಾರ ಆದರೂ ಉಪವಾಸ ಇದ್ದು ಶಿವನನ್ನು ಆರಾಧನೆ ಮಾಡಬೇಕು. ಯಾರೆಲ್ಲ ಇನ್ನೂ ಕೂಡ ಕಾರ್ತಿಕ ಸೋಮವಾರ ಆಚರಣೆಗಳನ್ನ ಮಾಡಿಲ್ಲ, ಕೆಲವರಿಗೆ ಅವರವರದ್ದೇ ಆದಂಥ ಸಮಸ್ಯೆಗಳು ಇದ್ದೇ ಇರುತ್ತೆ. ಹಾಗಾಗಿ ಇನ್ನೂ ಕೂಡ ಕಾರ್ತಿಕ ಸೋಮವಾರದ ಆರಾಧನೆಗಳನ್ನ ಮಾಡಿಲ್ಲ ಅಂದರೆ 17ನೇ ತಾರೀಕು ಮಾಡಿ. ಆ ದಿನ ಪ್ರದೋಷ ಕೂಡ ಇದೆ. ಶಿವನನ್ನು ಆರಾಧನೆ ಮಾಡೋದಕ್ಕೆ, ಶಿವಪೂಜೆ ಮಾಡೋದಕ್ಕೆ ತುಂಬಾ ಶ್ರೇಷ್ಠವಾದ ದಿನ.
ಇನ್ನೂ ಯಾರಾದರೂ ದೀಪಗಳನ್ನು ದಾನ ಕೊಟ್ಟಿಲ್ಲ ಅಂದರೆ ಈ ದಿನ ಮಾಡಬಹುದು. ಹಾಗೆ 365 ಬತ್ತಿ ದೀಪಾರಾಧನೆ ಕೂಡ ಈ ದಿನ ಮಾಡಿ. ಯಾವುದೇ ವ್ರತ ಪೂಜೆಗಳು ಮತ್ತು ಒಳ್ಳೊಳ್ಳೆ ಕೆಲಸಗಳನ್ನು ಪ್ರಾರಂಭ ಮಾಡೋದಕ್ಕೆ ಕಾರ್ತಿಕ ಮಾಸ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಯೋಗ ನಿದ್ರೆಯಿಂದ ಭಗವಂತ ಎಚ್ಚರ ಆಗುವಂಥ ಸಮಯ, ಎಲ್ಲರನ್ನೂ ನೋಡುವಂಥ ಸಮಯ. ಹಾಗಾಗಿ ಇಂಥ ಸಮಯದಲ್ಲಿ ನೀವು ಶುರು ಮಾಡಿದ್ರೆ ಅದು ನಿಮಗೆ ತುಂಬ ಒಳ್ಳೆ ಫಲ ಸಿಗತ್ತೆ. ಬನ್ನಿ, ಈಗ ಧನುರ್ಮಾಸ ಮತ್ತು ಮಾರ್ಗಶಿರ ಮಾಸ ಯಾವಾಗ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. 21ನೇ ತಾರೀಕಿಂದ, ಅಂದರೆ ಶುಕ್ರವಾರದಿಂದ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ. ಕೆಲವರು ಹುಣ್ಣಿಮೆ ಲೆಕ್ಕ ತಗೋತಾರೆ, ಕೆಲವರು ಅಮಾವಾಸ್ಯೆ ಲೆಕ್ಕ ತಗೊಳ್ತಾರೆ. ಹುಣ್ಣಿಮೆ ಲೆಕ್ಕ ತಗೊಳ್ಳುವಂಥವ್ರು ಈಗಾಗಲೇ ಮಾರ್ಗಶಿರ ಮಾಸ ಆಚರಣೆನ ಮಾಡ್ತಾ ಇರ್ತಾರೆ. ನಾವು ಅಮಾವಾಸ್ಯೆ ಲೆಕ್ಕ ತಗೊಳ್ಳೋದ್ರಿಂದ ನಮಗೆ 21ನೇ ತಾರೀಕಿಂದ ಮಾರ್ಗಶಿರ ಮಾಸ ಪ್ರಾರಂಭ ಆಗುತ್ತೆ. ನವೆಂಬರ್ 21ನೇ ತಾರೀಕಿಂದ ಡಿಸೆಂಬರ್ 19ನೇ ತಾರೀಕು ತನಕ ಮಾರ್ಗಶಿರ ಮಾಸ ಇರುತ್ತೆ. ಅದರಲ್ಲಿ ಬರುವಂಥ ಪ್ರತಿ ಗುರುವಾರಗಳು ಲಕ್ಷ್ಮೀ ಪೂಜೆಗೆ ತುಂಬಾ ಶ್ರೇಷ್ಠ, ತುಂಬಾ ವಿಶೇಷವಾದದ್ದು. ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಬಗ್ಗೆ ನಾನು ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇನ್ನು ಧನುರ್ಮಾಸ ಯಾವಾಗಿಂದ ಪ್ರಾರಂಭ ಆಗುತ್ತೆ ಅಂದರೆ 16ನೇ ತಾರೀಕು, ಡಿಸೆಂಬರ್ 16ನೇ ತಾರೀಕಿಂದ ಜನವರಿ 14ನೇ ತಾರೀಕು ತನಕ ಧನುರ್ಮಾಸ ಇರುತ್ತೆ. ಹಾಗಾಗಿ ಧನುರ್ಮಾಸ ಆಚರಣೆ ಮಾಡುವಂಥವ್ರು 16ನೇ ತಾರೀಕಿಂದ ಆಚರಣೆ ಮಾಡಬಹುದು. ಯಾವಾಗಲೂ ಶುಕ್ಲ ಪಕ್ಷದಲ್ಲಿ ಮಾಡುವಂಥ ಕೆಲಸ ಒಳ್ಳೆ ರೀತಿಲಿ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ದೋಷ ನಿವಾರಣೆಗೋಸ್ಕರ ಮಾಡುವಂಥ ಯಾವುದೇ ಕೆಲಸಗಳು, ಪೂಜೆಗಳಾಗಿದ್ರೂ ಹುಣ್ಣಿಮೆ ಆದಮೇಲೆ ಮಾಡಬೇಕು. ಹಾಗೆಯೇ ಮಾರ್ಗಶಿರ ಮಾಸದ ಮೊದಲನೇ ಗುರುವಾರ ಶುಕ್ಲ ಪಕ್ಷದಲ್ಲಿ ಲಕ್ಷ್ಮೀ ಪೂಜೆನ ಮಾಡೋದು ತುಂಬಾ ಶ್ರೇಷ್ಠ. ಮನೆಯಲ್ಲಿ ಒಂದು ರೀತಿ ಸಮೃದ್ಧಿಯಾಗಿರಬೇಕು, ಹೆಣ್ಣು ಮಕ್ಕಳು ಯಾವಾಗಲೂ ಸಮಾಧಾನವಾಗಿ, ಆರೋಗ್ಯವಾಗಿ, ಖುಷಿ ಖುಷಿಯಾಗಿ ಇರಬೇಕು ಅಂತಂದರೆ ಈ ಶುಕ್ಲ ಪಕ್ಷದ ಗುರುವಾರದ ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಪ್ರತಿಯೊಬ್ಬರು ಕೂಡ ಮಾಡಲೇಬೇಕು. ಮೊದಲನೇ ಗುರುವಾರ ಯಾರೂ ಮಿಸ್ ಮಾಡ್ಕೋಬೇಡಿ. ಅಕಸ್ಮಾತ್ ಆಗಲಿಲ್ಲ ಅಂದರೆ ಏನು ಮಾಡೋದಕ್ಕಾಗಲ್ಲ. 4 ಗುರುವಾರ ಸಿಗುತ್ತೆ. ಯಾವುದಾದ್ರೂ ಒಂದು ಗುರುವಾರ ಅಥವಾ 4 ಗುರುವಾರ ನೀವು ಮಾಡಬಹುದು. ಯಾರಿಂದ ಯಾವ ರೀತಿ ಸೇವೆನ ಸ್ವೀಕರಿಸಬೇಕು ಅನ್ನೋದು ಆ ತಾಯಿ ಇಚ್ಛೆ ಆಗಿರುತ್ತೆ. ನಾವು ಸ್ವಲ್ಪ ಶ್ರಮ ಮತ್ತು ಪ್ರಯತ್ನ ಪಡಲೇಬೇಕು. ಆ ತಾಯಿನ ಒಲಿಸ್ಕೊಳ್ಳೋದು ಅಂದರೆ ಅಷ್ಟು ಸುಲಭ ಅಲ್ಲ. ನಾವು ಲಕ್ಷ್ಮೀ ಪೂಜೆಯನ್ನು ಯಾವ ಯಾವ ರೀತಿಯಲ್ಲಿ ಮಾಡ್ತೀವಲ್ವ, ಆಷಾಢದಲ್ಲಿ ಮಾಡ್ತೀವಿ, ಶ್ರಾವಣದಲ್ಲಿ ಮಾಡ್ತೀವಿ, ಹಾಗೆಯೇ ಕಾರ್ತಿಕ ಮಾಸದಲ್ಲಿ ಮಾಡ್ತೀವಿ. ಮತ್ತು ಇದು ಅತ್ಯಂತ ಶ್ರೇಷ್ಠವಾದಂಥ ಮಾರ್ಗಶಿರ ಮಾಸ. ಇದು 4ನೇ ಹಂತ ಅಂತಲೇ ಹೇಳ್ಬೋದು. ಹಾಗಾಗಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ತುಂಬ ಶ್ರೇಷ್ಠ. ಯಾರಿಗೆಲ್ಲ ಸಾಧ್ಯ ಆಗಲ್ಲ ಅಂತಿರೋ ಒಂದೇ ಒಂದು ಗುರುವಾರ ಆದರೂ ಮಾಡಿ, ತುಂಬ ಒಳ್ಳೆ ಫಲ ಸಿಗುತ್ತೆ. ಈ ಪೂಜೆಗೆ ಹೆಚ್ಚಿನ ತಯಾರಿ ಏನೂ ಇರೋದಿಲ್ಲ. ನೀವು ಪ್ರತಿ ಗುರುವಾರ ಬಿಳಿ ಹೂಗಳನ್ನು ಹಾಕಿ ಪೂಜೆ ಮಾಡಬೇಕು ಅಷ್ಟೇ. ಈಗಾಗಲೇ ಕೆಲವರು ರಾಯರ ಪೂಜೆ, ಸಾಯಿಬಾಬನ ಪೂಜೆ ಎಲ್ಲ ಶುರು ಮಾಡಿರ್ತೀರ. ಅದ್ರ ಜೊತೆಗೇನೆ ಲಕ್ಷ್ಮೀ ಪೂಜೆ ಕೂಡ ಮಾಡಬಹುದು. ಈ ಎಲ್ಲ ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?